ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಒಂದು ಡ್ರಗ್ ಕೇಸ್ಗಳು ಸ್ಟಾರ್ಟ್ ಆಗುತ್ತೆ ಇಂಡಸ್ಟ್ರಿನಲ್ಲಿ.
ಹೌದು.
ಸಿನಿಮಾದಲ್ಲಿ ಡ್ರಗ್ಸ್ಗಳು ಜಾಸ್ತಿ ನಡೆಯುತ್ತೆ, ಪಾರ್ಟಿಗಳು ನಡೆಯುತ್ತೆ ಅಂತ ಒಂದು ಸ್ಟೇಟ್ಮೆಂಟ್ ಇದೆ ನಿಮ್ಮ.
ಸರ್.
ಡ್ರಗ್ಸ್ ಕಾಮನ್ ಗೊತ್ತಲ್ಲಿ.
ಹೌದು ಸರ್, ಅದು everybody knows, including you also know it very well.
ಹೇಳಿ, ಎಲ್ಲಿ, ಯಾವಾಗ, ಎಲ್ಲಿ?
ಎಲ್ಲ almost everyone, whoever goes to the rave parties, they do it. Have you seen me in any rave parties?
ಅಲ್ಲ, ನೀವು ಹೋಗಿಲ್ಲ, ಬಟ್
ಅಲ್ಲಲ್ಲ, ಜನರಲಿ. ಯಾಕಂದ್ರೆ ಇಲ್ಲಿ it is not about the names, it is about not only ಸಿನಿಮಾದವರು ಅಂತಲ್ಲ, anybody who's rich enough, ಅಂದ್ರೆ ಎಕ್ಸ್ಟ್ರಾ 1 ಲಕ್ಷ 2 ಲಕ್ಷ ಕೈಯಲ್ಲಿ ಇರೋ ಅಂತ ತಿಂಗಳಿಗೆ, they all are into this. Bengaluru ಲೈಫಲ್ಲಿ they are all into this. ಅದರಲ್ಲಿ ಒಂದಷ್ಟು ಜನ ನಮ್ಮವರು ಸೇರ್ಕೊಂಡ್ಬಿಟ್ರು. ಹಂಗೆ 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 ಬೆಳೀತಾ ಹೋಗ್ತಿದ್ವಿ.
Heroes, heroines?
Both, both.
ಆ ಜಾಗಗಳು ನೀವು ಯಾವತ್ತೂ ಹೋಗಿಲ್ಲ?
ಜಾಗಕ್ಕೆ, ಅಂತ ಜಾಗಕ್ಕೆ ನಾನು ಹೋಗಲ್ಲ ಸರ್. ನಂದು ಎಲ್ಲ ಒಂಥರ ತುಂಬಾ rough and tough boys team ನಮ್ದು. ನಾವೆಲ್ಲ ವಿ ಹ್ಯಾಂಗ್ ಔಟ್ ಇನ್ ಯಾವ್ದಾರ ಒಂದು ಮನೇಲಿ ಸೇರ್ತೀವಿ ಸರ್. ತೋಟ ಇಲ್ಲ ಮನೆ, ಯಾವ್ದಾರ ತೋಟ ಇಲ್ಲ ಮನೆಲ್ಲ ಸೇರ್ತೀವಿ. ಯಾಕಂದ್ರೆ we want love music and we don't want any disturbance.
ಅಲ್ಲ, ಮತ್ತೆ ಯಾರು ಬಂದು ಹೇಳ್ಕೊಳ್ಳೋದು ಆ ಥರ ಹಿಂಗ್ ನಡೀತಾ ಇತ್ತು ನಾವು ತಗೊಂಡು?
ಗೊತ್ತಿರೋ ವಿಷಯ ಬೆಳಗ್ಗೆ ಸ್ಪಾಟ್ ಅಲ್ಲಿ ಗೊತ್ತಾಗಲ್ವಾ ಸರ್? ನಿಮ್ಮ ಹತ್ರ ವಾಸನೆ ಬರಲ್ಲ. ನಿಮ್ಮ ಹತ್ರ ಸಿಗರೇಟ್ ಸೇದ್ರೆ ಸಿಗರೇಟ್ ವಾಸನೆ ಬರುತ್ತೆ ಸರ್, ಕರೆಕ್ಟಾ ಸರ್? ಗಾಂಜಾ ಸೇದ್ದವನ ಹತ್ರ ಗಾಂಜಾ ವಾಸನೆ ಬರುತ್ತಾ ಸರ್? ಬರಲ್ಲ ಸರ್. ಡ್ರಗ್ಸ್ ತಗೊಂಡ ಹತ್ರ ಬರಲ್ಲ. ಬಟ್ ಅವರ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ನೀಟಾಗಿ ಗೊತ್ತಾಗುತ್ತೆ ಸರ್. ಅವ್ನು ನಡೆಯೋ ಸ್ಟೈಲ್ ಗೊತ್ತಾಗುತ್ತೆ ಯಾವ ಲೆವೆಲ್ಗೆ ಅವನು ರಾತ್ರಿ ಡ್ರಗ್ಸ್ ತಗೊಂಡವನಿ ಅಂತ.
ಗಂಡಸ ಜಾಸ್ತಿನ, ಹೆಂಗಸ ಜಾಸ್ತಿ?
ಆಕ್ಚುಲಿ ಹೇಳ್ಬೇಕಂದ್ರೆ ಗರ್ಲ್ಸ್ are more.
ನೀವು ನೋಡಿದಾಗ ಯಾವಾಗಿಂದ ನೋಡ್ತಾ ಇದ್ದೀರಿ ಅದನ್ನ?
ಸರ್, ಇದು ದಿಸ್ ಬೆಂಗಳೂರು ಕಲ್ಚರ್ಗೆ ಅದು ಇತ್ತು ಸರ್. ಬರೀ ಗಾಂಜಾ ಲೆವರ್ಗೂ ಇತ್ತು ಅಷ್ಟೇ. ಅದ
ಯಾವಾಗ ನೋಡಿದ್, ಫಸ್ಟ್ ನೋಡಿದ್ ಯಾವಾಗ?
I think 13, 14. Big Boss ಇಂದ ಆಚೆ ಬಂದ್ಮೇಲೆ ಪಾರ್ಟಿಗಳು ಜಾಸ್ತಿ ಆಯ್ತಲ್ಲ ಸರ್ ನಂದು. 14 ಅಲ್ಲಿ ಆಚೆ ಬಂದಿದ್ದು ನಾನು ಬಿಗ್ ಬಾಸ್ ಇಂದ. Then I started partying a lot, so ಪಬ್ಸ್ಗೆ ಹೋಗೋದೆಲ್ಲ ಜಾಸ್ತಿ. Then I used to see so many people coming. ಮೊದಲು ನಾನು ಆ ಪಬ್ ಕಲ್ಚರಲ್ಲಿ ಇರಲಿಲ್ಲ ಸರ್ ನಾನು. ಸೊ ಆ ಫ್ರಸ್ಟ್ರೇಷನ್ ಆಫ್ ಬಿಗ್ ಬಾಸ್, ಆಚೆ ಬಂದಿರೋ ಖುಷಿ ಏನೋ, ದಟ್ ಜೈಲಿಂದ ಆಚೆ ಬಂದಿರೋ ಫೀಲ್ ಗೊತ್ತಾ ನಿಮ್ಗೆ? ಅದೊಂಥರ ಮೈಂಡ್ ರಿಲೀಫ್ ಇರುತ್ತೆ. So you want enjoy, you just want ಏನೋ have blast. So ಆ ಟೈಮಲ್ಲಿ I used to go to lot of places, sugar factory, ತುಂಬ places I used to go.
ಬೆಂಗಳೂರಲ್ಲಿ
So ಆವಾಗ I used to see lot of my so called colleagues. So I really understand. And then next day ಬೆಳಗ್ಗೆ ಸೆಟಲ್ ಸಿಕ್ಕಿದಾಗ ಅರ್ಥ ಆಗ್ತಿತ್ತು ನಮಗೆ.
ಕರೆದ್ರ ನಿಮ್ಮನ್ನ? ಕರೆದಿಲ್ವಾ?
ನಾ ಕರೆದ್ರೆ ನಾನು ಫಸ್ಟ್ ಆಫ್ ಆಲ್ ನಾನು ಅನ್ಟಚಬಲ್ ಪರ್ಸನ್ ಸರ್.
ಅಲ್ಲ, ನಾನು ಹೇಳ್ತಿರೋದು
ನನ್ಗೆ ಒಂದ್ ಹೇಳ್ತೀನಿ ಸರ್, ಸಿನಿಮಾದಲ್ಲಿ ಎಲ್ಲರೂ ಫ್ರೆಂಡ್ಸ್ ಸರ್, ಆದ್ರೆ ನಾನು I draw my lines. ಇವತ್ತು ನಿಮ್ ಜೊತೆಲಿ ಕೆಲಸ ಮಾಡಿದೆ, ಇವತ್ತು ನಿಮ್ ಜೊತೆ ಪಾರ್ಟಿ ಮಾಡಿದೆ, ಅಷ್ಟೇ ಸರ್, ಮುಗೀತು. ಮತ್ತೆ ನೆಕ್ಸ್ಟ್ ಯಾವಾಗ ಸಿಗ್ತೀರಾ ನಂಗೆ ಗೊತ್ತಿಲ್ಲ. ಆ ಲೆವೆಲ್ಗೆ ಇರ್ತೀನಿ ಸರ್ ನಾನು. ದಿವಸ ಫೋನ್ ಮಾಡೋದು, ದಿವಸ ಟಚಲ್ಲಿರೋದು, ದಿವಸ ಮೀಟ್ ಆಗೋದು ಯಾವತ್ತೂ ಇಲ್ಲ ಸರ್, ಯಾರ ಜೊತೆಲೂ ಇಲ್ಲ ಸರ್.
ನಾನು ಹೇಳಿದ್ದಂದ್ರೆ ನಿಮ್ಮನ್ನ ಆ ಜಾಗದಲ್ಲಿ ಹೋದಾಗ ನಿಮ್ಮನ್ನ ಎಳ್ಕೋಬೇಕು ಅನ್ನೋ ಒಂದು ಇದರಲ್ಲಿ ಗ್ಯಾಂಗ್ಗೆ ಟ್ರೈ ಮಾಡಿದವ್ರು ಯಾರಾದ್ರು?
ಯಾರು ನನ್ನ ವಶೀಕರಣ ಮಾಡ್ಕೊಳಕ್ ಆಗಲ್ಲ ಸರ್ ಅಷ್ಟು ಈಸಿಯಾಗಿ. I am very self controlled sir. Nobody can ಅಷ್ಟು ಬೇಗ ನನ್ನ ವಶೀಕರಣ ಮಾಡ್ಕೊಳಕ್ ಆಗೋದೇ ಇಲ್ಲ. ಹೇಳದ್ನಲ್ಲ sir, I am a god son. ಒಂಥರ I turn myself into divine, more into divine. So not so easy to grab me. ತುಂಬಾ ಕಷ್ಟ ಇದೆ, ತುಂಬಾ ಜನ ಟ್ರೈ ಮಾಡ್ಬಿಟ್ಟಿದ್ದಾರೆ, ಆಗಲ್ಲ.
ಹೇಳ್ಕೊಂಡಿದಾರ ನಿಮ್ಮಲ್ಲಿ ಯಾರನ್ನ? ಡ್ರಗ್ಸ್ ತಗೊಂಡು ಹೆಚ್ಚು ಕಮ್ಮಿ ಆಗಿರುತ್ತೆ.
ಏನಂತ? ಹೆಚ್ಚು ಕಮ್ಮಿ ಸರ್, ಹೆಚ್ಚು ಕಮ್ಮಿ ಓವರ್ ಡೋಸ್ ಆದಾಗ ಆಗತ್ತೆ ಸರ್, ಸರ್ಟನ್ಲಿ ಹಾಗೆ ಆಗುತ್ತೆ.
ಯಾರನ್ನ ನೋಡಿದ್ರಿ ಅಂತ ಅವ್ರು?
ತುಂಬಾ ಜನ ನೋಡಿದೀನಿ ಸರ್, ತುಂಬಾ ಜನ ನೋಡಿದೀನಿ. ಅದರಲ್ಲಿ ಪಾಪ ಬಡ ಕಲಾವಿದ್ರು ತುಂಬಾ ಜನ ತೀರೋದ್ರು. ನಮ್ ಜೋಗಿಲ್ ಮಾಡಿದ್ದು ಒಂದು ಕ್ಯಾರೆಕ್ಟರ್ನು ತೀರೋಯ್ತು. If you have really really ಅಷ್ಟೊಂದು ಡೀಪ್ ಆಗಿ ಎಲ್ಲ ಅನಲೈಸ್ ಮಾಡಿದ್ರೆ, ಗೇವ್ ಎ ಹಿಂಟ್ ಆಲ್ಸೋ. ಆ ಥರ ತುಂಬಾ.
ಅಲ್ಲ, one of the main character ಮಾಡಿದ್ರ?
He had done one of the major character. So ಆ ಥರ ತುಂಬಾ ಜನ ನೋಡಿದೀನಿ ಸರ್. ಆಮೇಲೆ ಈ ಚಾಕ್ಲೇಟ್ ತಿಂದಂಗೆ ತಿಂತಾರೆ ಸರ್ ಜನ. It's so easily available for everyone nowadays. Drug is not something which is ಏನೋ ಏನಂತಾರೆ, ಕೊಹಿನೂರ್ ವಜ್ರ ಅಲ್ಲ ಅದು. It's very much, very much easily available if you find a right person and right contact and right, you have good money enough to buy it. Anybody will provide you.
ಟ್ರೈ ಮಾಡಿಲ್ಲ ಯಾವತ್ತು?
Never ever sir, never ever and never ever I will. ಅದ್ರ ಬಗ್ಗೆ ನನಗೆ ಒಂದು ಚೂರು, I get really wild when people talk about ಅವರು ಇದು ಮಾಡ್ತಿದಾರಂತೆ, ಅವ್ರು ಇದು I get really irritated. ಬೇಕನ್ರಿ ನಶಾ ಮಾಡ್ಬೇಕು ಅಂದ್ರೆ ಕುಡೀರಿ, ಗಸಗಸೆ ಪಾಯಸ ಕುಡಿಬಿಟ್ಟು ಮಲ್ಕೊಳ್ಳಿ ಆರಾಮಾಗಿ. ಅದು ಬಿಟ್ಟಿದ್ದೆಲ್ಲ ಏನು? ನಾನು ಸಿಗರೇಟ್ ಸೇದೋದೇ ದೊಡ್ಡ ವಿಷಯ ನಮ್ಮನೇಲಿ, ನೀವು ಇದಕ್ಕೆ ಹೋದ್ರಿ ಅಷ್ಟೇ.
ಕೆಲವು ಟೈಮಲ್ಲಿ ಹೇಳಕ್ಕಾಗಲ್ಲ, ಸಿನಿಮಾ ಸವಾಸ.
ಸಿನಿಮಾ ಸಾಹಸ ಅಂತ ಹೇಳಕ್ ಹೋಗಿ ಬಂದ್ಬಿಡಿ ಸರ್. ಸಿನಿಮಾದು ನೋಡಿ ಸರ್, ಯಾರೋ ಒಬ್ರು ಈ ವಿಷಯ ಸಿನಿಮಾ ವಿಷಯ ಬಂತಲ್ಲ, ಯಾರೋ ಒಬ್ರು ದೊಡ್ಡ ಸ್ವಾಮಿಗಳು ವೇದಿಕೆ ಮೇಲೆ ಸ್ಪೀಚ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ರೈತ ಅಂತ. ಹೌದು, ರೈತರ ಮಕ್ಳಿಗೆ ಇವಾಗ ಕೊಡ್ತಾ ಇಲ್ಲ ಹೆಣ್ಮಕ್ಳನ್ನ, ಮೊದಲು ರೈತರ ಮಕ್ಳಿಗೆ ಕೊಡ್ತಾ ಇದ್ದಿದ್ದು. ನಮಗೆ ಅವಾಗಿಂದ ರಾಜ್ಕುಮಾರ್ ಕಾಲ, ಅದಕ್ಕಿಂತ ಹಿಂದೆ ಕಾಲದಿಂದ ಸಿನಿಮಾ ಇಂಡಸ್ಟ್ರಿ ಸ್ಟಾರ್ಟ್ ಆದಾಗಿಂದನೂ ಸಿನಿಮಾದವ್ರು ಅಂದ್ರೆ ಹೆಣ್ ಕೊಡಲ್ಲ ಸರ್. ಇನ್ನ ಬರೀ ನೀವು ಯಾವಾಗ್ಲೂ ನೋಡಿ ಈ ರಾಂಗ್ ಸ್ಟೇಟ್ಮೆಂಟ್, ಸಿನಿಮಾದವ್ರು ಅಂದ ತಕ್ಷಣನೇ ಅದಕ್ಕೆ ಉತ್ತರ ಕೊಟ್ಟಿದ್ದು, ಈ ಹೆಣ್ಣು ಕೊಡಲ್ಲ, ಸಾಲನೂ ಕೊಡಲ್ಲ.
ಹೆಣ್ಣು ಕೊಡಲ್ಲ, ಸಾಲನೂ ಕೊಡಲ್ಲ. ಅಲ್ಲ, ಹೆಣ್ಣು ಕೊಡಲ್ಲ, ಸಾಲನೂ ಕೊಡಲ್ಲ.
ಸಿನಿಮಾದವ್ರು ಅಂದ್ರೆ ನಮ್ಮನ್ನ ಸ್ಕ್ರೀನ್ ಮೇಲೆ ನೋಡಕ್ ಇಷ್ಟಪಡ್ತಾರೆ. ಫಂಕ್ಷನ್ಗಳಲ್ಲಿ ಬರ್ಬೇಕು, ಅವ್ರಿಗೆ ಜನ ಸೇರ್ಬೇಕು, ನಾವು ಬೇಕು ಅಷ್ಟೇ. ಇಲ್ಲ ಅಂದ್ರೆ ಸಿನಿಮಾದವ್ರು ಅಂದ್ರೆ ಅವ್ರಿಗೆ ಕಾಲ್ ಕಸ. ಮುಂದೆ ಸಾರ್ ಅಂತಾರೆ, ಅಲ್ಲ ಆ ಕಡೆ ಹೋದ್ಮೇಲೆ ಅವನಿಗೆ ತಿಗ ಕೊಬ್ಬು, ಸಾರಿ ಕೊಬ್ಬು ಅಂದ್ಬಿಟ್ಟು ಹೋಯ್ತಾರೆ. ಹಂಗೆ ಸರ್, ಎಷ್ಟೇ ಪ್ರೀತಿಯಿಂದ ಮಾತಾಡ್ಸಿ, ಎಷ್ಟೇ ಮುದ್ದು ಮಾಡಿ, ಆದ್ರೆ ಆ ಹಿಂದೆ ಮಾತಾಡೋದಂಗೆ. ಆಮೇಲೆ ಮುಂದೆ ಸಾರ್ ಅಂದಿರ್ತಾರೆ, ಆಮೇಲೆ ಅವನು ಲೋ ನೋಡೋ ಅವಳು ಎಷ್ಟ್ ಚಿಕ್ಕ ಬಟ್ಟೆ ಹಾಕೊಂಬಂದ್ ಈ ತರ ಎಲ್ಲ ಮಾತಾಡ್, ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಮುಂದೆ ಸಾರ್ ಅಂದಿರ್ತಾರೆ, ಅಣ್ಣ ಅಂದಿರ್ತಾರೆ, ಹಿಂದೆ ಅವನು ಅವನು ಕಣ ಅಂತ.
ಸಿನಿಮಾದಲ್ಲಿ ಅಡ್ಜಸ್ಟ್ಮೆಂಟ್ ಇದೆಯಾ ನೀವು ನೋಡ್ದಂಗೆ?
What you mean by adjustment?
Compromise for the girls.
Oh, you mean to say for the characters? No sir, ನನ್ಗಂತೂ ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
You call it as.
No, I have never seen, but I have heard about it. ಎಷ್ಟು ಮಟ್ಟಕ್ಕೆ ಸತ್ಯ, ಎಷ್ಟು ಮಟ್ಟಕ್ಕೆ ಸುಳ್ಳು ಅಂತ ನಂಗೆ ಗೊತ್ತಿಲ್ಲ. ಇದು ನೀವು ಹೆಣ್ಮಕ್ಳನ್ನ ಕೇಳಿದ್ರೆ ಅವ್ರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ.
ಯಾಕೆ ಗಂಡಸ್ ಹಾಕೊಡ್ಬಾರ್ದು?
ಆ ಥರ ಒಂದು ಇಬ್ರು ಹೆಸರು ಕೇಳ್ಪಟ್ಟೆ ಗಂಡಸ್ರಲ್ಲೂ, ಬಟ್ ಅದು ಎಷ್ಟು ಮಟ್ಟಿಗೆ ನಿಜಾನ ಸುಳ್ಳು ಗೊತ್ತಿಲ್ಲಪ್ಪ.
ನಮ್ಮ
ನಮ್ಮಲ್ಲೇ
ಯಾರು?
ಬೇಡ, ಯಾಕೆ?
ಇಲ್ಲ, ಒಂದು ಇದರಲ್ಲಿ ಕ್ಲೂ ಕೊಡಿ ಅದು.
See, the people who came from modeling, most of them are like They are not straight, they are not what you call indirectly not straight as well as straight ಅಂತಾನೆ ಹೇಳ್ಬೋದು. ಆದರೆ ಈ ಕಡೆನೂ ಅಲ್ಲ, ಆ ಕಡೆನೂ ಅಲ್ಲ, ಹುಡುಗನೂ ಓಕೆ ಹುಡುಗಿನೂ ಓಕೆ ಅನ್ನೋ ಮನಸ್ಥಿತಿಲಿ ಇರ್ತಾರೆ. ಅಂಥವ್ರು ತುಂಬ ಜನ ಮಾಡ್ಲಿಂಗಿಂದ ಬಂದವರು ಇದ್ದಾರೆ ಸರ್. ಆ ಥರದ್ದೇನಿಲ್ಲ. ನಮ್ಮ ಕನ್ನಡ ಅಂತಾನೆ ಅಲ್ಲ, ನೀವು ಆ ಕಡೆ ನಾರ್ತ್ ಕಡೆ ಹೋಗ್ಬಿಟ್ರೆ ತುಂಬ ಜನ ಸಿಗ್ತಾರೆ ಆ ಥರ. Bisexual is there, become very common.
Common.
But ನಿಮ್ದು ಹೇಳೋದಲ್ಲ me too, that you have to ask some girls only, because ನನ್ನ ಅವೇರ್ನೆಸ್ಸಲ್ಲಿ ಅಥವಾ ನನ್ನ ಕಣ್ಣು ಮುಂದೆ ಆ ಥರದ್ದಾಗಿದ್ದು ನೋಡಿದ್ದು ನನ್ಗೆ ಇಲ್ಲ.
ಅಲ್ಲ, ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಸಿನಿಮಾದಲ್ಲಿ ಸೆಕ್ಸ್ ಅನ್ನೋದು ಇದೆ ಇದೆ ಅಲ್ವಾ? ಅಡ್ಜಸ್ಟ್ಮೆಂಟ್ಸ್, ಹೀರೋ ಹೀರೋಯಿನ್ ಇನ್ನೊಬ್ರು ಇನ್ನೊಂದು ತಿಳ್ಕೊಳ್ಳೋದು.
ಅಫೇರ್ಸ್ಗಳು ಇರ್ಬೋದು ಸರ್. ಅಫೇರ್ಸ್ ಇದ್ಮೇಲೆ ಆಬ್ವಿಯಸ್ಲಿ ಫಿಸಿಕಲ್ ಕಾಂಟ್ಯಾಕ್ಟ್ ಇದ್ದೇ ಇರುತ್ತೆ. ಬಟ್ ಈಗ ಹೀರೋ ಹೀರೋಯಿನ್ಗಳೇ ಆಗ್ಬೇಕು ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳೇ ಆಗ್ಬೇಕು ಅಂತ ಸಿನಿಮಾನೇ ಆಗ್ಬೇಕು ಅಂತೇನಿಲ್ಲ. You take it as any profession, even in software companies also.
ಇದೆ ಅನ್ನೋದಾದ್ರೆ ಒಪ್ಕೊಂಡು ಹೋದ್ಮೇಲೆ ಆಮೇಲೆ ಅದನ್ನ ಮೀಟುಗೆ ಯಾಕೆ ಕನ್ವರ್ಟ್ ಮಾಡ್ತಾನೆ?
ಅದನ್ನೇ ನಾನು ಹೇಳ್ತಾ ಇರೋದು. ಈಗ ನನಗೆ ಈ ಜಾಗ ಬೇಕು ಅಂತ ಹೇಳ್ಬಿಟ್ಟು ನೀವು ಕಾಂಪ್ರಮೈಸ್ ಆಗ್ಬಿಟ್ಟು ಆ ವ್ಯಕ್ತಿ ಜೊತೆಲ್ಲಿ ನೀವು ಬೇಕಾಗಿದ್ದ ಕೆಲಸ ಮಾಡಿಸ್ಕೊಂಡು ಆಮೇಲೆ ಬಂದ್ಬಿಟ್ಟು ಮೀಟು ಮಾಡ್ತಿರಲ್ಲ, ಅದು ದ್ರೋಹ ಬಗ್ದಂಗೆ. ನಿಮ್ ಕೆಲ್ಸನೂ ಆಯ್ತು, ತೀಟೆನೂ ತೀರ್ತು, ಮುಗಿಸ್ಕೊಂಡು ಆಮೇಲೆ ಬಂದು ಮೀಟು ಮಾಡೋದು ತಪ್ಪಾಗುತ್ತೆ. ಮಾಡೋಕ್ಕಿಂತ ಮುಂಚೆನೆ ನಿನಗೆ ಯೋಗ್ಯತೆ ಇದ್ರೆ ಆ ಕೆಲಸ ನಿಂಗೆ ಸಿಗ್ತಾ ಇತ್ತು. So you are using your trump card in a wrong way. So that is your mistake. ಆಮೇಲೆ ಬಂದ್ಬಿಟ್ಟು ಮೀಟು ಅಂದ್ರೆ ಅದನ್ನ ಯಾರು ಒಪ್ಪಲ್ಲ ಸರ್. ಅದನ್ನ how can anybody accept it as it? No one will accept it. ಈಗ ನನಗೆ ಆ ಜಾಗ ಬೇಕು, I want to be in that position, so I will go for a compromisation. ಅದಾದ ಮೇಲೆ ನಾನು ಆ ಅಪ್ಪನ ಕರ್ಕೊಂಡು ಹೋಗ್ಬಿಟ್ಟು ಇವನು ನನ್ನ ಜೊತೆಲಿ ಈ ತರ ಮಾಡ್ದ ಅಂತ ಹೇಳೋದು ಇಂಥ ಇವಾಗ ನಡೀತಾ ಇರೋದೇ ಹಂಗೆ. ಅವ್ರ ಕೆಲಸ ಆದ್ಮೇಲೆ ಇವನ್ ಕೆಟ್ಟವನಾಗ್ತಾನೆ ಅದೇ. ಸೊ ಫಸ್ಟ್ ಆಫ್ ಆಲ್ ಇಬ್ರದು ಈಗ ಹೆಂಗ್ ಇದಕ್ಕೆ ಒಂದು ಸ್ಮಾಲ್ ಎಲ್ಲರಿಗೂ ಅರ್ಥ ಆಗಂಗೆ ಹೇಳೋದು, ಲಂಚ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು. ಕರೆಕ್ಟ್ ಅಲ್ವಾ ಸರ್? ಕಾನೂನು ಪ್ರಕಾರ ಹೇಳ್ಬೇಕಂದ್ರೆ ಲಂಚ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು. ಸೊ ಇಬ್ರು ತಪ್ಪೆ. ಲಂಚ ಕೊಟ್ಟವನು ತಪ್ಪೆ, ಈಸ್ಕೊಂಡವನು ತಪ್ಪೆ. ಫಸ್ಟ್ ಕೊಟ್ಟವನು ದೊಡ್ಡ ತಪ್ಪು ಮಾಡಿದಾನೆ.
Is only offered him ಅಲ್ಲ. "I offer you this, please give me that" ಅಂತ ಕೇಳಿದಾನೆ ಯಾರು? ಲಂಚ ಕೊಡೋ ಅಂತಾನೆ. So it is there. ಎಲ್ಲಿಲ್ಲ?
ಒಳಗಡೆ ಇರೋ ನಿಮಗೂ
ನಾನು ಒಳಗಡೆ ಇದ್ದಲ್ಲ, ನಾನು ಆಚೆ ನಿಂತು ಒಳಗಡೆ ನೋಡೋನ್ ಸರ್ ನಾನು. I stand out and look in, sir.
ಯಾರ್ಯಾರು ಕಾಣಿಸೋದು?
ಹಿಂಗ್ ನಿಂತ್ಕೊಂಡಿರ್ತಾರೆ, ನಾನು ಆಚೆ ನಿಂತ್ಕೊಂಡು I will give them a source light.
ಅಲ್ಲಿ ಯಾರ್ಯಾರು ಕಾಣಿಸೋದು?
ತುಂಬಾ ಜನ ಇದ್ದಾರೆ ಸರ್. ಅದಕ್ಕೆ ನಾನು ಜವಾಬ್ದಾರಿನೇ ಅಲ್ಲ. ನಾನು ಲಂಚನೂ ಕೊಡಲ್ಲ, ಲಂಚನೂ ಈಸ್ಕೊಳಲ್ಲ.
ನನಗೆ ಜವಾಬ್ದಾರಿ ನೀವು ಮೇಲ್ಗಡೆ ನಾನು ನೋಡಿದಾಗ ಕೆಳಗಡೆ ಯಾರ್ಯಾರು ಕಾಣಿಸಿದ್ರು?
ತುಂಬಾ ಪ್ರಪಂಚನೇ ಕಾಣುತ್ತಲ್ಲ ಸರ್. ಮೇಲೆ ನಿಂತ್ಕೊಂಡು ನೋಡಿದ್ರೆ ಪ್ರಪಂಚನೇ ಕಾಣುತ್ತೆ ಸರ್. ಕಣ್ಣು ಕಾಣ್ದಿದ್ ಕ್ಯಾಮ್ರಾ ಕಾಣುತ್ತಾ? ಕರೆಕ್ಟಾ? ಹಂಗೆ ನಿಮ್ ಕ್ಯಾಮ್ರಾಗೆ ಎಷ್ಟು ಕಣ್ಣಿರಲ್ಲ ಹಂಗಾರೆ.
ಜೋಗಿ ಆಫರ್ ಬಂದಾಗ ನೀವು ಎಲ್ಲಿದ್ರಿ?
ಬ್ಯಾಂಗ್ಳೂರು RT Nagar out ಹೌಸಲ್ಲಿ ಒಂದು ಮನೆ ಮಾಡಿದ್ಲ ಅಕ್ಕ. By then she had settled in Hyderabad. ಯಾಕಂದ್ರೆ ಅವಳು ರಾಧನ್ ಪ್ರೊಡಕ್ಷನ್ಸ್ಗೆ ತುಂಬಾ ಸೀರಿಯಲ್ಸ್ ಮಾಡ್ತಾ ಇದ್ಲು. ರಾಧನ್ ಪ್ರೊಡಕ್ಷನ್ಸ್ಗೆ she was doing a lead mega serial. So ಹಾಗಾಗಿ 90% she was there only in Hyderabad. So ಹಾಗಾಗಿ ಅವಳು she literally shifted off to Hyderabad. So ಆವಾಗ ಆ ಮನೆ ಬಿಟ್ಕೊಟ್ಳು ನನಗೆ. ಬಟ್ ಬಾಡಿಗೆನ ಅವಳೇ ಕಟ್ತಾ ಇದ್ಲು. Other than that, no financial support I had. Corporation ನೀರೇ ಗತಿ ನನಗೆ. ನನ್ನ ಫ್ರೆಂಡ್ಸ್ ಯಾರು ಬಂದರೆ ಮೈಸೂರಿಂದ ಅವತ್ತು ಒಳ್ಳೆ ಮೃಷ್ಟಾನ್ನ ಭೋಜನ, ಇಲ್ಲ ಅಂದರೆ ಇಲ್ಲ. ಬಟ್ ಆಫ್ಟರ್ ಜೋಗಿ ದೇವ್ರ ದಯೆಯಿಂದ ನಂಬಿದ್ದ ಇಂಡಸ್ಟ್ರಿ ಮಾತ್ರ ಕೈ ಬಿಟ್ಟಿಲ್ಲ ಸರ್ ಇವತ್ತವರೆಗೂ. ಅದಂತೂ ಹೇಳ್ತೀನಿ. ಹುಟ್ಟದಾಗಿಂದ, ಅಂದರೆ ನಮ್ಮ ತಾಯಿ ಹೊಟ್ಟೆಲ್ಲಿದ್ದಾಗಿಂದ ನಾನು ನಮ್ಮ ಅಕ್ಕ ಇದೇ ಇಂಡಸ್ಟ್ರಿಯಲ್ಲಿ ಅನ್ನ ತಿಂದಿರೋದು. ಈ ಇಂಡಸ್ಟ್ರಿ ನಮ್ಗೆ ಭಾರಿ ಕೊಟ್ಟಿದೆ. ನಮ್ಮ ಕೈಲಾದಷ್ಟು ನಾವು ಇಂಡಸ್ಟ್ರಿಗೆ ಏನು ಮಾಡ್ಬೇಕು ಮಾಡ್ತಾಯಿದೀವಿ ಸರ್, ಅಷ್ಟೇ.
Chitraloka Chitraloka.
So it happens to same.